ವೀಕ್ಷಕರೇ, ನೀವೇನಾದರೂ ಸೀನು ಬಂದಾಗ ಅದನ್ನು ತಡೆಯುವಂತಹ ಅಭ್ಯಾಸ ಇದೆಯಾ? ಸಾಕಷ್ಟು ಜನರು ಮೀಟಿಂಗ್ನಲ್ಲಿ ಇದ್ದಾಗ ಅಥವಾ ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದಾಗ ಸೀನನ್ನು ಬಂದರೆ ಅದನ್ನು ತಡೆ ಹಿಡುತ್ತಾರೆ ಮತ್ತು ಭಯ ಆಗುತ್ತೆ, ನಾಚಿಕೆ ಆಗುತ್ತೆ ಸೀನಿದ್ರೆ ಅಂತ ಅದನ್ನು ತಡೆದು ಬಿಡುತ್ತಾರೆ. ಆದರೆ ಈ ರೀತಿ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಹಾನಿಯಾಗುತ್ತದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋನು ಕೊನೆವರೆಗೂ ನೋಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ. ವೀಕ್ಷಕರೇ, ತಜ್ಞರ ಪ್ರಕಾರ ಯಾವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಸೀನನ್ನು ಮಾತ್ರ ತಡೆಯಬಾರ್ದಂತೆ. ಯಾಕಂದರೆ ಸೀನು ಬಂದರೆ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತದೆ, ಅದೇ ಸೀನನ್ನು ತಡೆದರೆ ನಮ್ಮ ಆರೋಗ್ಯ ಹಾಳಾಗುತ್ತದೆ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಹೊರಗಡೆ ಹೋದಾಗ ಧೂಳಿನ ಕಣಗಳು ನಮ್ಮ ಮೂಗನ್ನು ಸೇರಿದಾಗ ಸೀನು ಬರುತ್ತದೆ. ಸೀನಿದಾಗ ಹೊರಗಿನ ಧೂಳಿನ ಕಣಗಳ ಜೊತೆಗೆ ಬ್ಯಾಕ್ಟೀರಿಯಾ ಕೂಡ ಹೊರಗೆ ಬರುತ್ತದೆ. ಸ್ನೇಹಿತರೆ, ನಾವು ಸೀನಿದಾಗ ನಮ್ಮ ಮೂಗಿನಿಂದ 160 ಕಿಲೋಮೀಟರ್ ಗಂಟೆ ವೇಗದಲ್ಲಿ ನಮ್ಮ ಮೂಗಿನಿಂದ ಗಾಳಿ ಹೊರಗಡೆ ಬರುತ್ತದೆ. ಇದೇ ಸೀನನ್ನು ನಾವು ತಡೆಗಟ್ಟರೆ ಆ ಒತ್ತಡದ ಗಾಳಿ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಿಗೆ ಪ್ರವೇಶ ಮಾಡುತ್ತದೆ. ಸೀನು ನಮ್ಮ ದೇಹದಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ಹೊರಗೆ ಹಾಕುತ್ತದೆ. ಸೀನನ್ನು ತಡೆದರೆ ಬ್ಯಾಕ್ಟೀರಿಯಾಗಳು ಒಳಗೆ ಇದ್ದು ಅನೇಕ ರೋಗಗಳಿಗೆ ಕಾರಣವಾಗುತ್ತದೆ. ಸೀನುವುದರಿಂದ ಕಣ್ಣು ಹಾಗೂ ಗಂಟಲಿಗೂ ಕೂಡ ಲಾಭವಿದೆ. ಸೀನನ್ನು ತಡೆ ಹಿಡಿದರೆ ಹೃದಯಾಘಾತ ಆಗುವ ಸಾಧ್ಯತೆ ಕೂಡ ಇರುತ್ತದೆ. ಇನ್ನು ನೀವು ಸೀನನ್ನು ಅನೇಕ ಬಾರಿ ತಡೆಯುತ್ತಾ ಇದ್ದರೆ ಇದು ನಿಮ್ಮ ಮೆದುಳಿನ ನರಗಳ ಮೇಲೆ ಕೂಡ ಪ್ರಭಾವ ಬೀರುತ್ತದೆ. ಹಾಗಾಗಿ ಸೀನು ಬಂದಾಗ ನೀವು ಮೀಟಿಂಗ್ನಲ್ಲಿ ಇದ್ದರೆ ಅಥವಾ ಎಲ್ಲೇ ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದರೂ ಕೂಡ ಸೀನು ಬಿಡಿ. ಸೀನುವಾಗ ಒಂದು ಕರವಸ್ತ್ರ ಅಥವಾ ಟಿಶ್ಯೂ ಪೇಪರ್ ಅಡ್ಡ ಹಿಡಿದು ಅಥವಾ ಮಾಸ್ಕನ್ನು ಧರಿಸಿ ಸೀನಿದರೆ ಒಳ್ಳೆಯದು. ಇನ್ನು ನಿಮಗೆ ಪದೇ ಪದೇ ಸೀನು ಬರುತ್ತಾ ಇದ್ದರೆ ನಿಮಗೆ ಡಸ್ಟ್ ಅಲರ್ಜಿ ಅಥವಾ ಇನ್ನಿತರ ಅಲರ್ಜಿ ಆಗಿರ್ಬೋದು. ಹಾಗಾಗಿ ಸೂಕ್ತ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಈ ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.